Hi, hello, welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Hagare Ambika kitchen. ಬನ್ನಿ, ಇವತ್ತು ನಮ್ಮನೇಲಿ ಪಾಯಸ ಮಾಡ್ತಾ ಇದ್ದೀನಿ. ನೀವು ನಮ್ಮನೆ ಪಾಯಸ ರೆಸಿಪಿ ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಅವರೆಬೇಳೆ ತಗೊಂಡಿನಿ. ಇದಕ್ಕೆ ಅವರೆಬೇಳೆ, ಕಾಯಿ, ಬೆಲ್ಲ, ಗಸಗಸೆ, ದ್ರಾಕ್ಷಿ, ತುಪ್ಪ ಮತ್ತು ಗೋಡಂಬಿ ಇಷ್ಟು ತಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ತೋರಿಸ್ತೀನಿ. ಯಾವ ಯಾವ ಊರಿಂದ ನೋಡ್ತಾ ಇದ್ದೀರೋ ಅವರೆಲ್ಲ ಕಮೆಂಟ್ ಮಾಡಿ. ನೋಡಿ, ಕುಕ್ಕರ್ ತಗೊಂಡಿನಿ. ಅವರೆಬೇಳೆ ಬೇಯಿಸ್ಕೋಬೇಕಲ್ಲ, ಇಟ್ಟಿದ್ದ ಅವರೆಬೇಳೆ ಪಾಯಸ. ನೋಡಿ, ಅವರೆಬೇಳೆ ಹಾಕಿದ್ದೀನಿ. ಒಂದು ಬಟ್ಲಷ್ಟು ನಾನು ಅವರೆಬೇಳೆ ಹಾಕಿದ್ದೀನಿ. ಅದೇ ಮುಳುಗೋಷ್ಟು ನೀರು ಹಾಕೊಳ್ಳೋಣ. ಅವರೆಬೇಳೆ ಮುಳುಗ್ಬೇಕಲ್ಲ, ಇದಕ್ಕೆ ಅವರೆಬೇಳೆ. ಅವರೆಬೇಳೆ ಅಂದರೆ ಒಣದ್ದಾಗುತ್ತೆ. ಅವರೆಕಾಯಿ ಇದಕ್ಕೆ ಅವರೆಬೇಳೆ ಪಾಯಸ. ಇದು ಸೀಸನ್ ವೈಸ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಇವಾಗ ಹೊಸ ವರ್ಷ ಹಬ್ಬ, ಹೊಸ ವರ್ಷ ಇನ್ನೇನು ಬಂದೇ ಬಿಡ್ತು. ಇನ್ನೊಂದು ನಾಲ್ಕೈದು ದಿವಸ ಇರ್ಬೋದು, ಇನ್ನೊಂದು ನಾಲ್ಕೈದು ದಿವಸ ಇದೆ. ಅವಾಗ ಮನೇಲಿ ಸ್ವೀಟ್ ಮಾಡ್ಬೇಕಲ್ಲ, ಇದಕ್ಕೆ ಅವರೆಬೇಳೆ ಪಾಯಸ ಮಾಡ್ಕೊಂಡು ತಿಂದು ತೃಪ್ತಿ ಪಡ್ಬೋದು. ನೋಡಿ, ಇದು ಎರಡರಿಂದ ಮೂರು ವಿಷಲ್ ಮಾಡಿಸ್ಬೇಕು. ಸಾಫ್ಟ್ ಆಗ್ಬೇಕಲ್ಲ, ಹಂಗಾಗಿ ಎರಡರಿಂದ ಮೂರು ವಿಷಲ್ ಮಾಡಿಸ್ಬೇಕು. ಕುಕ್ಕರ್ ಮುಚ್ಚಿ ಮೂರು ವಿಷಲ್ ಬರಲಿ. ಅಷ್ಟೊತ್ತಿಗೆ ಬೆಲ್ಲ ಕರಗಿಸ್ಕೊಳ್ಳೋಣ ನಾನು. ನೋಡಿ, ಬೆಲ್ಲ ಕರ್ಗೋಕ್ಕೆ ಪಾತ್ರೆ ಇಟ್ಕೊಂಡಿದ್ದೀನಿ, ಮತ್ತೆ ನೀರು ಹಾಕ್ಕಂತ ಇದ್ದೀನಿ ಬೆಲ್ಲ ಕರಗೋಷ್ಟು. ಬೆಲ್ಲದಲ್ಲಿ ಕಡ್ಡಿ ಎಲ್ಲ ಇರುತ್ತಲ್ಲ, ಮಣ್ಣು ಕಡ್ಡಿ ಎಲ್ಲ ಇರುತ್ತೆ, ಹಂಗಾಗಿ ಬೆಲ್ಲ ಕರಗಿಸ್ಕೊಂಡು ಹಾಕೊಂಡ್ರೆ ಒಳ್ಳೇದು. ನಾನು ಇದ್ರಲ್ಲಿ ಮೊದಲೇ ಒಂದು ಸ್ವೀಟ್ ಮಾಡಿದ್ದೀನಿ. ಹಿತ್ಕೋರೆ ಬೇಳೆಯಲ್ಲಿ ಮೊದಲೇ ಒಂದು ಸ್ವೀಟ್ ಮಾಡಿದ್ದೀನಿ ನಾನು. ಅದು ಅವರೇ ಎಳ್ಳವರೆ ಅಂತ ಮಾಡಿದ್ದೀನಿ. ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಲಿಂಕ್ ಇರುತ್ತೆ ನೋಡಿ. ಬೆಲ್ಲ ಕರಗಿಸ್ಕೊ ಬಂದ್ಬಿಡೋಣ. ನೋಡಿ, ಬೆಲ್ಲ ಕರಗಿ ಕರಗಿದೆ. ಇವಾಗ ಕಾಯಿ ಗಸಗಸೆ ಎಲ್ಲ ರುಬ್ಕೊ ಬಂದ್ಬಿಡೋಣ. ಬೆಲ್ಲ ಕರಗಿದೆ, ಪ್ರೆಷರ್ ಹೋಗಿದೆ. ಈಗ ಕಾಯಿ ಗಸಗಸೆ ರುಬ್ಕೊ ಬಂದು ಪಾಯಸ ಮಾಡೋದು ನೋಡೋಣ. ಅರ್ಧ ಭಾಗದಷ್ಟು ಕಾಯಿ ಹಾಕಂತ ಇದ್ದೀನಿ. ಸಣ್ಣ ತುರಿದಿರೋ ಕಾಯಿ ಭಾಗ. ಎರಡರಿಂದ ಮೂರು ಸ್ಪೂನಷ್ಟು ಗಸಗಸೆ ಮತ್ತು ಏಲಕ್ಕಿ, ನಾಲ್ಕು ಏಲಕ್ಕಿ ಇಟ್ಕೊಂಡಿದ್ದೀನಿ. ಇಷ್ಟನ್ನು ಹಾಕೊಂಡು ನುಣ್ಣಗೆ ನೈಸ್ ನೈಸಾಗಿ ರುಬ್ಕೊ ಬಂದ್ಬಿಡ್ತೀನಿ.
ನೋಡಿ, ನೈಸಾಗಿ ರುಬ್ಕೊ ಬಂದಿದ್ದೀನಿ, ರುಬ್ಬಿದಾಗಿದೆ. ಇವಾಗ ಪಾಯಸ ಕುಡ್ಸೋಣ ಬನ್ನಿ. ನೋಡಿ, ಪ್ರೆಷರ್ ಬಿಟ್ಟಿದೆ, ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ನೋಡಿ, ಅವರೆಬೇಳೆ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಒಂದ್ಸತಿ ಕಾಯಿ ಆಡ್ಬಿಡೋಣ. ಯಾರ್ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೆಲ್ಲೈಕನನ್ನು ಒತ್ತಿ ನೋಟಿಫಿಕೇಶನ್ ಬರುತ್ತೆ. ನಾನು ಹಾಕಿದ ವಿಡಿಯೋ ಎಲ್ಲ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಡಿ, ಈ ರೀತಿ ಬೆಂದಿರಬೇಕು. ನೋಡಿ, ಬೆಂದಿದೆ. ಉರಿ ಸಣ್ಣ ಮಾಡ್ಕೊತ ಇದ್ದೀನಿ, ಸಿಮ್ಮಲ್ಲಿ ಮಾಡ್ಕೊಂಡು ನಾವು ಬೆಲ್ಲ ಕರಗಿಸ್ಕೊಂಡಿದ್ವಲ್ಲ ಪಾಕ, ಅದನ್ನ ಹಾಕೋಣ. ಸುಮಾರು ನಾನು ಅರ್ಧ ಕೆ ಜಿ ಮೇಲೆ ಆಗಷ್ಟು ನಾನು ಇದ್ಕವ್ರೆ ಬೇಳೆ ತಗೊಂಡಿದ್ದೆ. ಹಂಗಾಗಿ ಒಂದು ಅದಕ್ಕೆ ಒಂದು ಮುನ್ನೂರು ಗ್ರಾಮ್ ಅಷ್ಟು ಬೆಲ್ಲ ತಗೊಂಡಿದ್ದೀನಿ ನಾನು. ನೋಡಿ, ಬೆಲ್ಲದ ಪಾಕ ಹಾಕಿದ್ದೀನಿ. ಬೆಲ್ಲದ ಪಾಕ ಹಾಕಿದ್ಮೇಲೆ ಬೇಳೆ ಬೆಂದಿರೋದು ಒಂಚೂರು ಲೈಟಾಗಿ ಗಟ್ಟಿ ಆಗ್ಬಿಡತ್ತೆ. ಹಂಗಾಗಿ ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಬೆಲ್ಲದ ಪಾಕ ಹಾಕಬೇಕು ನಾವು. ನೋಡಿ, ಕಾಯಿ ಗಸಗಸೆ ರುಬ್ಬಿದ್ವಲ್ಲ ಅದನ್ನ ಹಾಕೋಣ. ಕಾಯಿ ಗಸಗಸೆ ಗಸಗಸೆ ಎಷ್ಟು ಬಿದ್ದರೂ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ದೇಹಕ್ಕೆ ತಂಪು, ಕಾಯಿ ಗಸಗಸೆ ತಿಂದ್ರೆ ದೇಹಕ್ಕೆ ತಂಪಾಗತ್ತೆ. ಹಂಗೆ ಡೈರೆಕ್ಟಾಗಿ ತಿನ್ನಲ್ವಲ್ಲ, ಹಂಗಾಗಿ ಇದ್ಕೋರೆ ಬೇಳೆ ಪಾಯಸ ಮಾಡ್ಕೊಂಡು, ಹೆಸರು ಬೇಳೆ ಪಾಯಸ ಮಾಡ್ಕೊಂಡು ಈ ರೀತಿ ಎಲ್ಲ ಮಾಡ್ಕೊಂಡು ತಿನ್ಬೋದು. ನಾನು ವಿಡಿಯೋದಲ್ಲಿ ಇನ್ನೂ ಹೆಸರು ಬೇಳೆ ಪಾಯಸ ಮಾಡೋದು ತೋರಿಸಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಹೆಸರು ಬೇಳೆ ಪಾಯಸ ಮಾಡೋದು ತೋರಿಸ್ತೀನಿ. ನೋಡಿ, ಗಸಗಸೆ ಕಾಯಿ ಗಸಗಸೆ ಹಾಕಿದ ತಕ್ಷಣ ಎಷ್ಟು ಗಟ್ಟಿ ಆಯಿತು, ಥಿಕ್ನೆಸ್ ಆಯಿತು ಅಂದರೆ ಅಷ್ಟು ಥಿಕ್ನೆಸ್ ಆಯಿತು. ಮಿಕ್ಸಿಯಲ್ಲಿ ಇನ್ನೊಂದು ಸ್ವಲ್ಪ ಕಾಯಿ ಗಸಗಸೆ ಇರುತ್ತಲ್ಲ, ಅದನ್ನು ನೀರು ಹಾಕ್ಬಿಟ್ಟು ಕ್ಲೀನಾಗಿ ನೋಡಿ, ನೀರು ಹಾಕ್ಬಿಟ್ಟು ಅದನ್ನು ಹಾಕಬಿಡೋಣ. ನೋಡಿ ನೋಡಿ ಗಾಯಿ ಕಾಯಿ ಗಸಗಸೆ ಎರಡು ಹಾಕಿದ್ದೀನಿ. ಒಂದು ಕುದಿ ಬಂದಿದೆ ಈಗ. ಇವಾಗ ಇದಕ್ಕೆ ಡೆಕೋರೇಷನ್ ಮಾಡೋಣ. ಏನಪ್ಪ ಏನ್ ಮಾಡ್ತಾರಪ್ಪ ಡೆಕೋರೇಷನ್ ಅಂತ ಅನ್ಕೋಬೇಡಿ. ಕಾಯಿ ಗಸಗಸೆ ಎಲ್ಲ ರುಬ್ಬಾಕಿದೀವಲ್ಲ, ಡೆಕೋರೇಷನ್ ಅಂದ್ರೆ ದ್ರಾಕ್ಷಿ ಗೋಡಂಬಿ ಗೋಲ್ಸಿ ಹಾಕೋಣಂತೆ. ಅದು ಮದ್ ಬಾಯಿಗೆ ಮದ್ ಮಧ್ಯ ಕ್ರಿಸ್ಪಿಯಾಗಿ ಗೋಡಂಬಿ ಸಿಗ್ತಾರೆ, ಸೂಪರ್ ಆಗಿರುತ್ತಲ್ಲ. ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಬನ್ನಿ ಒಗ್ಗರಣೆ ಹಾಕೋಣ. ಪಾಯಸ ಮಾಡಿದ್ಮೇಲೆ ಅದಕ್ಕೆ ಡೆಕೋರೇಷನ್ ಇಲ್ಲ ಅಂದ್ರೆ ಚೆನ್ನಾಗಿರಲ್ವಲ್ಲ. ಎರಡು ಸ್ಪೂನ್ ಅಷ್ಟು ತುಪ್ಪ ತಗೊಂಡಿದ್ದೀನಿ ನಾನು. ನೋಡಿ, ತುಪ್ಪ ಕಾದಿದೆ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ತುಪ್ಪ ಕಾದಿದ್ದು. ಗೋಡಂಬಿ ಹಾಕ್ತಾ ಇದೀನಿ. ಗೋಡಂಬಿ ಫ್ರೈ ಆಗಿದ ತಕ್ಷಣ ಚೂರು ಗೋಲ್ಡನ್ ಬ್ರೌನ್ ಬರಲಿ, ಆವಾಗ ಕ್ರಿಸ್ಪಿನೆಸ್ ಇರುತ್ತೆ. ಪಾಯಸದಲ್ಲಿ ಕ್ರಿಸ್ಪಿನೆಸ್ ಬೇಕಲ್ಲ, ಹಂಗಾಗಿ ಕ್ರಿಸ್ಪಿಯಾಗಿರುತ್ತೆ. ಕ್ರಿಸ್ಪಿ ಒಂದೇ ತಿಂದು ಸುಮ್ಮನೆ ಇರೋಕ್ಕಾಗಲ್ವಲ್ಲ, ಹಂಗಾಗಿ ದ್ರಾಕ್ಷಿನ ಹಾಕೋಣ ಸಾಫ್ಟಿಗೆ. ನಮ್ಮ ದ್ರಾಕ್ಷಿ ಹಾಕಿದ ತಕ್ಷಣ ದಪ್ಪ ದಪ್ಪ ಆಗೋಗುತ್ತೆ ನೋಡಿ. ಅಲ್ಲಿರೋರ್ಗೆ ಕ್ರಿಸ್ಪಿ ಆಗಬೇಕು, ಅಲ್ಲಿಲ್ದವ್ರಿಗೆ ಸಾಫ್ಟ್ ಬೇಕು, ಎರಡು ಆಗುತ್ತೆ. ನಮ್ಮನೇಲಿ ನಮ್ಮ ನಮ್ಮ ನಮ್ಮನೇಲಿ ನನ್ನ ಮಕ್ಕಳು ದ್ರಾಕ್ಷಿ ಗೋಡಂಬಿ ಗೋಲಿಸ್ತಾ ಇದ್ರೆ ಖುಷಿ ಪಡ್ತಾರೆ. ಯಾಕೆ ಅಂದ್ರೆ ದ್ರಾಕ್ಷಿ ಹಾಕಿದ ತಕ್ಷಣ ದಪ್ಪ ದಪ್ಪ ಆಗ್ಬಿಡುತ್ತಲ್ಲ, ಅಮ್ಮ ಎಷ್ಟು ದಪ್ಪ ಆಗುತ್ತಲ್ವಾ, ತಿನ್ನಕ್ ಮಾತ್ರ ಸಾಫ್ಟ್ ಆಗುತ್ತೆ. ಪಾಯಸಕ್ಕೆ ಹಾಕಿದ್ಮೇಲೆ ನೋಡಕ್ ಮಾತ್ರ ತುಂಬಾ ಚೆನ್ನಾಗಿರುತ್ತಮ್ಮ. ಗೋಡಂಬಿ ಕ್ರಿಸ್ಪಿ ಆಗಿರುತ್ತೆ, ಕ್ರಿಸ್ಪಿನೆಸ್ ಹಂಗೆ ಇರಬೇಕು ಅಂತ ಇಷ್ಟಪಟ್ಟು ಪಾಯಸ ತಿಂತಾರೆ. ನಿಮ್ಮ ಮನೆಗಳು ನಮ್ಮನೆ ಹುಡುಗರಿಗಂತೂ ಈತ್ಕೋರೆ ಬೆಳ್ಳಿನ ಪಾಯಸ ಅಂದ್ರೆ ತುಂಬಾ ಇಷ್ಟ. ಹಂಗಾಗಿ ನಾನು ಮಾಡ್ಕೊಡ್ತಾ ಇರ್ತೀನಿ. ಅಮ್ಮ ವಿಡಿಯೋಗೂ ಮಾಡಮ್ಮ ಅಂತ ಅಂತ ಅಂದ ನನ್ನ ಮಗ, ಹಂಗಾಗಿ ತೋರ್ಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ, ಇವಾಗ ಪಾಯಸ ಕುದೀತಾ ಇದೆ. ಕುದಿಯೋಕ್ಕೆ ಒಂದು ಡೆಕೋರೇಷನ್ ಮಾಡಿಬಿಡೋಣ. ನೋಡಿ, ಇದೇ ಡೆಕೋರೇಷನ್, ಇನ್ಯಾವುದೂ ಅಲ್ಲ. ಏನಪ್ಪ ಇವ್ರು ಡೆಕೋರೇಷನ್ ಅಂತ ಅಂದರು ಏನೂ ಹೇಳಲೇ ಇಲ್ಲ ಅಂತ ಅನ್ಕೋಬೇಡಿ. ಪಾಯಸಕ್ಕೆ ಒಗ್ಗರಣೆ ಹಾಕ್ತೀವಲ್ಲ, ಅದೇ ಡೆಕೋರೇಷನ್ ಆಗ್ಬಿಡತ್ತೆ. ಸಾಂಪ್ರದಾಯಿಕ ಇತ್ಕೊರೆ ಬೇಳೆ ಪಾಯಸ, ಟ್ರೆಡಿಷನಲ್ ಪಾಯಸ ಅಂತ ಅನ್ಬೋದು. ಆಮೇಲೆ ಪಾಯಸ ಇದ್ಕೊರೆ ಅವರೆಕಾಯಿ ಸೀಸನಲ್ಲಿ ನಾನು ಆಲ್ರೆಡಿ ಎರಡು ಥರ ನೋಡಿ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಾನು ವಿಡಿಯೋದಲ್ಲಿ ಅವರೆಕಾಯಿ ಇದ್ಕೊರೆ ಬೇಳೆ ಸಾರು ಮಾಡಿದ್ದೀನಿ, ಮತ್ತು ಅವರೆಕಾಳು ಉಪ್ಪಿಟ್ಟು ಮಾಡಿದ್ದೀನಿ, ಅವರೆಕಾಳು ಚಿತ್ರಾನ್ನ ಮಾಡಿದ್ದೀನಿ. ಆಮೇಲೆ ಅವಲಕ್ಕಿ ಇದ್ಕೊರೆ ಬೇಳೆ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಖಾರ ಶೇವ್ ಅಂತಾರಲ್ಲ ಆ ಥರ ಮಾಡಿದ್ದೀನಿ. ಇವಾಗ ಪಾಯಸ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಸ್ಪೆಷಲ್ ರೆಸಿಪಿ ಆಗಿ ಮಾಡ್ಕೊಂಡು ಬರೋಣ. ನೋಡಿ, ಆಗಿದೆ, ಕುದೀತಾ ಇದೆ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ನೋಟಿಫಿಕೇಶನ್ ಬರುತ್ತೆ. ಆಗಿದೆ ನೋಡಿ, ರೆಡಿ ಟು ಈಟ್ ಪಾಯಸ ರೆಡಿಯಾಗಿದೆ. ಇತ್ಕೋರೆ ಬೇಳೆ ಪಾಯಸ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಘಮ ಘಮ ಅಂತ ಇದೆ ಏಲಕ್ಕಿ ಹಾಕಿರೋದೆಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ನೋಟಿಫಿಕೇಶನ್ ಬರುತ್ತೆ. ಪಾಯಸ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಹೇಳ್ತೀನಿ. ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಬಿಸಿ ಬಿಸಿಯಲ್ಲಿ ತಿಂದು ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೆ ತಿಂದ್ರು ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಅನ್ನೋಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಮರಿಬೇಡಿ, ಶೇರ್ ಮಾಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಪೂರ್ತಿ ನೋಡಿದ್ರೆ ವಿಡಿಯೋ ಅರ್ಥ ಆಗೋದು. ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ಯಾವುದು ಎಲ್ಲೂ ಯಾರಿಗೂ ಅರ್ಥ ಆಗಲ್ಲ. ಸ್ಕಿಪ್ ಮಾಡ್ದಲ್ಲ ನೋಡಿ.